ಮೂಡಿಗೆರೆ ತಾಲೂಕು ಮೂಡಿಗೆರೆ ಪಟ್ಟಣ ಪಂಚಾಯಿತಿ ವಾರ್ಡ್ ಸಂಖ್ಯೆ 2ರಲ್ಲಿನ 3ರಿಂದ 10 ಎಕರೆ ಸರ್ಕಾರಿ ಗ್ರಾಮೀಣ ಸ್ವತ್ತನ್ನು ರಿಯಲ್ ಎಸ್ಟೇಟ್ ಉದ್ಯಮಿ ಕೆ ಮಂಚೇಗೌಡ ಹಾಗೂ ಅವರ ಪತ್ನಿ ನಿರ್ಮಲಾ ಮಂಚೇಗೌಡ ಅಕ್ರಮವಾಗಿ ಭೂ ಕಬಳಿಕೆ ಮಾಡಿ ಸ್ವತ್ತನ್ನು ಅಧಿಕೃತವಾಗಿ ಬಿಡಿ ನಿವೇಶನಗಳನ್ನಾಗಿ ಮಾರ್ಪಡಿಸಿ ಮಾರಾಟ ಮಾಡುತ್ತಿರುವ ಬಗ್ಗೆ ಜಿಲ್ಲಾಧಿಕಾರಿಗಳಿಗೆ ಹಲವು ಬಾರಿ ದಾಖಲೆ ಸಹಿತ ದೂರು ನೀಡಿದರೂ ಇಲ್ಲಿಯವರೆಗೂ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಉಪಾಧ್ಯಕ್ಷರಾದ ಎಂ ಮಹೇಶ್ ರವರು ತಿಳಿಸಿದರು.
ಕೋಟ್ಯಾಂತರ ರೂಪಾಯಿ ಆಸ್ತಿಯನ್ನು ಲೂಟಿ ಮಾಡಿರ್ತಕ್ಕಂಥ ಒಬ್ಬ ವ್ಯಕ್ತಿಯ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕು ಅಂತಕ್ಕಂಥ ಮಾತನ್ನು ನಾವು ಹೇಳಿದ್ದೀವಿ. ಅದನ್ನ ಯಾವುದೇ ರೀತಿಯ ಒಂದೂವರೆ ವರ್ಷ ಆಗ್ತಾ ಬಂತು, ಒಂದೂವರೆ ವರ್ಷದಿಂದಲೂ ಸಮೇತ ಅದನ್ನು ಕ್ರಮ ತೆಗೆದುಕೊಳ್ಳೋದ್ರ ಬಗ್ಗೆ ಯಾವ ರೀತಿ ಇದೆ ಅಂತ ಹೇಳಿದ್ರೆ ಅಧಿಕಾರಿಗಳ ಮಟ್ಟದಲ್ಲೇ ಗೊಂದಲ ಇದೆ. ತಹಸೀಲ್ದಾರರು ಒಂದು ರಿಪೋರ್ಟ್ ಹಾಕ್ತಾನೆ, ಚೀಫ್ ಆಫೀಸರ್ ಒಂದು ರಿಪೋರ್ಟ್ ಹಾಕ್ತಾನೆ, ಸರ್ವೆ ಇಲಾಖೆ ಒಂದು ರಿಪೋರ್ಟ್ ಹಾಕ್ತಾರೆ, ಇನ್ನು DC ಆಫೀಸ್ದಾಗಿರ್ತಕ್ಕಂಥ ಕೆಲವರು ಒಂಥರ ರಿಪೋರ್ಟ್ ಹಾಕ್ತಾರೆ. ಅದನ್ನ ಸರ್ಕಾರ ವಶಕ್ಕೆ ಪಡೆದುಕೊಳ್ಳದೆ ಇದ್ರೆ ನಾವು ಹೇಳ್ತೀವಿ, ಮುಖ್ಯಮಂತ್ರಿಗಳನ್ನ ಒಂದು ನಿಯೋಗ, ರೈತ ಸಂಘದ ನಿಯೋಗ, ರಾಜ್ಯ ಮಟ್ಟದ ರೈತ ಸಂಘದ ನಿಯೋಗ ಹೋಗಿ ಭೇಟಿ ಮಾಡಿಬಿಟ್ಟು ಇದನ್ನು ದೂರು ಸಲ್ಲಿಸ್ತೀವಿ. ದೂರನ್ನ ಕೇವಲ ಆ ವ್ಯಕ್ತಿ ಮೇಲೆ ಸಲ್ಲಿಸ್ತಕ್ಕಂಥಲ್ಲ, ನಮ್ಮ ಆಡಳಿತ ವ್ಯವಸ್ಥೆ ಕುಸಿದು ಹೋಗಿದೆ, ಆಡಳಿತಗಾರರು ಅನ್ಯಾಯ ಆಗ್ತಾ ಇದ್ರು ಕ್ರಮ ತೆಗೆದುಕೊಳ್ತಾ ಇಲ್ಲ, ಸರ್ಕಾರ ಸತ್ತೋಗಿದೆ ಅಂತ ಹೇಳ್ಬಿಟ್ಟು ಹೇಳ್ಬೇಕಾಗತ್ತೆ. ಜಿಲ್ಲಾಡಳಿತ ಮತ್ತೆ ಸತ್ತೋಗ್ಬಿಟ್ಟಿದೆ. ಯಾಕೆ ಅಂತ ಹೇಳಿದ್ರೆ ಒಂದೂವರೆ ವರ್ಷದ ಕ್ರಮ ತಗೊಂಡಿಲ್ಲ, ಜಿಲ್ಲಾಡಳಿತ ಸತ್ತೋಗಿದೆ. ಇಲ್ಲಿ ಜಿಲ್ಲಾಧಿಕಾರಿನೂ ಇಲ್ಲ, ತಹಸೀಲ್ದಾರರು ಇಲ್ಲ, ಮುನ್ಸಿಪಾಲಿಟಿ ಚೀಫ್ ಆಫೀಸರು ಇಲ್ಲ, ಎಲ್ಲ ಸಂಪೂರ್ಣವಾಗಿ ಆ ಹೆಂಡದ ದೊರೆನೇ ಯಜಮಾನ ಆಗ್ಬಿಟ್ಟಿದ್ದಾನೆ. ಇದಕ್ಕೆ ಪೂರ್ಣ ಒತ್ತು ಕೊಡ್ತಕ್ಕಂಥ ರೀತಿಯಲ್ಲಿ ಅವ್ರನ್ನ ಬೆಳೆಸ್ತಕ್ಕಂಥ ರೀತಿಯಲ್ಲಿ ಪೋಷಣೆ ಮಾಡ್ತಿದ್ದಾರೆ ಈ ಭ್ರಷ್ಟ ಅಧಿಕಾರಿಗಳು. ಇದು ಸಂಪೂರ್ಣ ನಾಳೆಗೆ ಅವ್ರಿಗೂ ಎಫೆಕ್ಟ್ ಆಗ್ತದೆ. ನಾನು ಹೇಳ್ತೇನೆ, ಅದು ಯಾಕೆ ಈ ರೀತಿ ನಡೀತಾ ಇದೆ, ಅವ್ರಿಗೆ ಯಾರಿಗೂ ಕಣ್ಣಿಲ್ವಾ, ಅಥವಾ ಅಕಸ್ಮಾತ್ ಇದೊಂದು ರಿಪೋರ್ಟ್ ತರಿಸ್ಕೊಳಕ್ಕೆ ತಾಕತ್ತಿಲ್ದ ಮೇಲೆ ಇಲ್ಲಿ ಜಿಲ್ಲಾಡಳಿತ ಯಾಕೆ ಬೇಕು?
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆದಷ್ಟು ಬೇಗ ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಸ್ಥಳ ಪರಿಶೀಲನೆ ನಡೆಸಿ ಭೂಗಳ್ಳರಿಗೆ ಕಾನೂನಿನ ಅಡಿಯಲ್ಲಿ ಶಿಕ್ಷೆ ನೀಡಬೇಕು ಎಂದು ಒತ್ತಾಯಿಸಿದ್ದಾರೆ.
ಏನು ಒಬ್ಬೊಬ್ಬರು ನನ್ನ ರಿಪೋರ್ಟ್ ಕೊಡ್ತಾರೆ, ಏನು ಬುದ್ಧಿ ಇದ್ದಾರ? ಅದಕ್ಕೆ ಹೇಳ್ಬೇಕು. ದಯವಿಟ್ಟು ಇದಕ್ಕೆ ನಾವು ಚುನಾವಣೆ ಮುಗಿದ ನಂತರ ಕ್ರಮ ತೆಗೆದುಕೊಳ್ಳದೇ ಇದ್ರೆ ಒಂದು ನಿಯೋಗ ಮುಖ್ಯಮಂತ್ರಿಗಳು ಮತ್ತು ಸಂಬಂಧಪಟ್ಟಿರ್ತಕ್ಕಂಥ ರಾಜ್ಯಪಾಲರನ್ನ ಭೇಟಿ ಮಾಡಿಬಿಟ್ಟು ನಾವು ಈ ದೂರನ್ನು ಸಲ್ಲಿಸ್ತೀವಿ. ಕೋಟ್ಯಾಂತರ ರೂಪಾಯಿ ಆಸ್ತಿಯನ್ನು ಉಳಿಸ್ಲಿಕ್ಕೆ ನಾವು ಹೋರಾಟ ಮಾಡ್ತಾ ಇದೀವಿ, ಅದನ್ನು ಉಳಿಸೇ ಉಳಿಸ್ತೀವಿ, ಬಿಡೋದಿಲ್ಲ ಅಷ್ಟು ಸುಲಭವಾಗಿ. ಅದಕ್ಕೆ ಪೂರ್ತಿ ಕ್ರಮ ತೆಗೆದುಕೊಳ್ಬೇಕಾಗತ್ತೆ. ಲೋಕಾಯುಕ್ತಕ್ಕೆ ಹೋಗ್ಲಿಕ್ಕೆ ನಾವು ರೆಡಿ ಇದ್ದೀವಿ, ನಾವು ಪಬ್ಲಿಕ್ ಪಿಟಿಷನ್ PL ಹಾಕ್ಲಿಕ್ಕೆ ನಾವು ರೆಡಿ ಮಾಡ್ಕೊಂಡಿದ್ದೀವಿ ಹೈಕೋರ್ಟಲ್ಲಿ. ಇವೆಲ್ಲ ಹಂತ ಹಂತವಾಗಿ ನಾವು ಹೆಜ್ಜೆ ಇಡ್ತಾ ಇದೀವಿ. ಯಾಕೆಂದ್ರೆ ಈ ಜಿಲ್ಲೆಯಲ್ಲಿ ಒಂದು ಆಡಳಿತ ಇದೆ ಅಂತ ಹೇಳ್ಬಿಟ್ಟು ಗೌರವ ಕೊಟ್ಟಿದ್ವಿ. ಆ ಗೌರವವನ್ನು ಉಳಿಸಿಕೊಳ್ತಕ್ಕಂಥ ಕೆಲಸ ಈ ಚುನಾವಣೆ ಮುಗಿದ ಒಂದು ವಾರದಲ್ಲಿ ಆಗದೇ ಇದ್ದರೆ ನಾವು ಮುಂದಿನ ಹಂತಕ್ಕೆ ಮುಖ್ಯಮಂತ್ರಿ ಮತ್ತು ರಾಜ್ಯಪಾಲರು ಮತ್ತು ಹೈಕೋರ್ಟ್ನಲ್ಲಿ PL ಆಗ್ತಕ್ಕಂಥದ್ದಕ್ಕೆ ನಾವು ರೆಡಿಯಾಗಿದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾಧ್ಯಕ್ಷರಾದ ಡಿಆರ್ ದುಗ್ಗಪ್ಪಗೌಡ, ಜಿಲ್ಲಾ ಸಂಚಾಲಕರಾದ ವಿಜಯ್ ಜೈನ್, ತಾಲೂಕು ಅಧ್ಯಕ್ಷರಾದ ನಿರಂಜನ್ ಮೂರ್ತಿ, ಓಂಕಾರಪ್ಪ, ತುಳಸೇಗೌಡ್ರು, ಬಸವರಾಜಪ್ಪ, ನಾರಾಯಣಗೌಡ್ರು ಉಪಸ್ಥಿತರಿದ್ದರು.